ಹಾಯ್, ನಮಸ್ಕಾರ. ಬೆಂಗಳೂರಿನಲ್ಲಿ ಶ್ರುತಿ ಸ್ವರ ಸಂಗಮ 4ನೇ ವರ್ಷದ smule karoke ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದ ವ್ಯವಸ್ಥಾಪಕರು ಶ್ರೀಮತಿ ಚಂದ್ರಲೇಖರವರು. ಅವರು ಸ್ಮೂಲ್ನಲ್ಲಿ ಅತ್ಯುತ್ತಮ ಗಾಯಕರು. ಅವರು ಈ smule karoke ಕಾರ್ಯಕ್ರಮದಲ್ಲಿ ಹಾಡಲು ನನ್ನನ್ನು ಆಹ್ವಾನಿಸಿದರು. ನಾನು ರಾಯಚೂರಿನಿಂದ ಬೆಂಗಳೂರಿಗೆ ಹೋಗಿ ಹಾಡಿದೆ. ಆ ವಿವರಣೆಯನ್ನು ಈ ಮೂಲಕ ತಮಗೆ ತಿಳಿಯಪಡಿಸಲು ಇಚ್ಛಿಸುತ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಕಾಸಾ karoke auditorium. ಇದೇ ಆಡಿಟೋರಿಯಂನಲ್ಲಿ ನಮ್ಮ smule karoke ಕಾರ್ಯಕ್ರಮ ನಡೆಯಿತು. ಇದು JP ನಗರದ 100 ಫೀಟ್ ರಿಂಗ್ ರೋಡ್ ರಸ್ತೆಯ ಪಕ್ಕದಲ್ಲಿ ಇದೆ. ಇಲ್ಲಿ ನೋಡಿ, ಇದೇ ಬಿಲ್ಡಿಂಗ್. ಈ ಬಿಲ್ಡಿಂಗ್ ಕೆಳಗಡೆ ಪಿಜ್ಜಾ ಹಟ್ ಬರುತ್ತದೆ. ಇಲ್ಲಿ ನೋಡಿ, ಇದು ಪಿಜ್ಜಾ ಹಟ್ ಕೇಂದ್ರ. ಈ ಪಿಜ್ಜಾ ಹಟ್ ಪಕ್ಕದಲ್ಲಿ ಕಾಸಾ karoke ಕೇಂದ್ರ ಇದೆ. ಬನ್ನಿ, karoke ಕಾರ್ಯಕ್ರಮಕ್ಕೆ ಹೋಗೋಣ. ಇಲ್ಲಿ ನೋಡಿ, ಕಾಸಾ karoke ಕೇಂದ್ರ. ಈ karoke ಕೇಂದ್ರ ಮೇಲಿನ ಅಂತಸ್ತು, ಅಂದರೆ ಎರಡನೇ ಅಂತಸ್ತಿನಲ್ಲಿದೆ. ಆ ಸ್ಟೆಪ್ಸ್ ಮುಖಾಂತರ ನಾವು ಮೇಲಕ್ಕೆ ಹೋಗಬೇಕು. ಈ ಸ್ಟೆಪ್ಸ್ ಹತ್ತಿ ಇದೇ ಮಾರ್ಗವಾಗಿ ಒಳಗಡೆ ಹೋಗಬೇಕು. ಇಲ್ಲಿ ನೋಡಿ, ಇದೇ ಕಾಸಾ ಕೇಂದ್ರದ ಮಾರ್ಗ. ಇದರ ಪಕ್ಕದಲ್ಲಿ ಒಂದು ಲಿಫ್ಟ್ ಇದೆ. ಈ ಲಿಫ್ಟ್ ಮುಖಾಂತರ ನಾವು ಮೇಲಕ್ಕೆ ಹೋಗಬೇಕು. ಈ ಆಡಿಟೋರಿಯಂ ಎರಡನೇ ಅಂತಸ್ತಿನಲ್ಲಿದೆ. ಇಲ್ಲಿ ನೋಡಿ, ಇದೇ ಕಾಸಾ karoke ಕೇಂದ್ರದ ಆಡಿಟೋರಿಯಂ. ಸುಮಾರು 30ರಿಂದ 40 ಜನರು ಕುಂತು ಕೇಳ್ಬೋದಾದಂಥ ಆಡಿಟೋರಿಯಂ. ಒಳ್ಳೆಯ ವ್ಯವಸ್ಥೆಯಿಂದ ಕೂಡಿದೆ. ಆರಾಮವಾಗಿ ಆಡ್ಬೋದು. ಮುಂದೆ ಒಂದು ಕಂಪ್ಯೂಟರ್ ಇಟ್ಟಿದ್ದಾರೆ. ಆ ಕಂಪ್ಯೂಟರ್ನಲ್ಲಿ ಸಾಂಗ್ಸ್ ಡಿಸ್ಪ್ಲೇ ಆಗ್ತಿರ್ತದೆ. ಆ ಸಾಂಗ್ಸನ್ನು ನೋಡಿಕೊಂಡು ನಾವು ಹಾಡ್ಬೋದು. ಈ ಸುಸಜ್ಜಿತ ಆಡಿಟೋರಿಯಂನಲ್ಲಿ ನಾನು 3 ಹಾಡುಗಳನ್ನು ಹಾಡಿದೆ. ಇವರು ಚಂದ್ರಲೇಖ ಅಂತ. ಇವರೇ ಈ karoke ಕಾರ್ಯಕ್ರಮದ ವ್ಯವಸ್ಥಾಪಕರು. ಇವರು ಸ್ಮೂಲ್ನಲ್ಲಿ ಉತ್ತಮ ಗಾಯಕಿಯರು. ಅವರಿಗೆ ಮೊದಲಿಗೆ ನಾವು ಸನ್ಮಾನ ಮಾಡಿ ಹಾರೈಸಿದೆವು. ಹಾರೈಸಿದ ನಂತರ ನಾವು ಒಬ್ಬೊಬ್ಬರಾಗಿ ಹಾಡುಗಳನ್ನು ಹಾಡಿದೆವು. ಇವರು ಅಂಬಿಕಾ ಅಂತ. ಇವರ ಜೊತೆ ನಾನು ಓಹೋ ಹಿಮಾಲಯ ಎನ್ನುವ ಹಾಡನ್ನು ಹಾಡಿದೆ. ಇವರು ಡಾಕ್ಟರ್ ವಿಶಾಲ್ ಸೈದರ್ ಅಂತ. ಇವರು ಡೆಂಟಲ್ ಸ್ಪೆಷಲಿಸ್ಟ್. ಇವರ ಜೊತೆ ನಾನು ಚಂದಿರ ತಂದ ಹುಣ್ಣಿಮೆ ರಾತ್ರಿ ಎಂಬ ಹಾಡನ್ನು ಹಾಡಿದೆ. ಇವರು ಸಾಂಗ್ ಹಾಡುವಾಗ ಎಕ್ಸ್ಪ್ರೆಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ಅದ್ಭುತವಾಗಿ ಹಾಡುತ್ತಾರೆ. ಇವರು ಜನಾರ್ದನ್. ಇಲ್ಲಿರುವ ಗಾಯಕರೆಲ್ಲ ಸ್ಮೂಲ್ನಲ್ಲಿ ಹಾಡಿದ ಗಾಯಕರು. ಅವ್ರ ಜೊತೆ ನಾವು ಮನೆಯಲ್ಲಿ ಹಾಡ್ತಾ ಇದ್ದೀವಿ. ಈಗ ನಾವು ಎಲ್ಲರೂ ಭೇಟಿಯಾಗಿ ಒಂದೇ ವೇದಿಕೆಯಲ್ಲಿ ಎಲ್ಲರೂ ಒಂದೊಂದು ಹಾಡನ್ನು ಹಾಡಿದ್ದೀವಿ. ಈ ಕಾರ್ಯಕ್ರಮದ ನೆನಪಿಗಾಗಿ ಚಂದ್ರಲೇಖರವರು ನಮಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟರು. ಆನಂತರ ಎಲ್ಲರೂ ಒಂದು ಗ್ರೂಪ್ ಆಗಿ ಫೋಟೋ ಎಳೆದೆವು. ಇವರು ಅರ್ಚನಾ. ಇವರು ಹಾಡಲು ಅಮೆರಿಕದಿಂದ ಬಂದಿದ್ದಾರೆ. ಇವರು ಬೆಂಗಳೂರು ಹುಡುಗಿ ಅಂತಾರೆ ಇವ್ರನ್ನ.
ಇವರೆಲ್ಲರೂ ಬಂದು ಇಲ್ಲಿ ಎಲ್ಲರ ಜೊತೆ ಹಾಡುಗಳನ್ನು ಹಾಡಿದರು. ಇವರು ರಾಜ್ ಅಂತ ರಾಯಚೂರಿನವರು. ಅರ್ಚನಾರವರು ಅಮೆರಿಕದಿಂದ ಬಂದು ಇಲ್ಲಿ ಹಾಡಿ ಹೋಗಿದ್ದಾರೆ. ಚಂದ್ರಲೇಖರವರು ಮತ್ತೊಮ್ಮೆ ಎಲ್ಲರನ್ನು ಕೂಡಿಸಿ ಗ್ರೂಪ್ ಫೋಟೋದಲ್ಲಿ ಇಳಿದು ಎಲ್ಲರಿಗೂ ಅಭಿನಂದಿಸಿದರು. ಮುಂದಿನ 5ನೇ ವರ್ಷದ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಮತ್ತೆ ಕರೆಯುತ್ತೇನೆ ಅಂತೇಳಿ ವಾಗ್ದಾನ ಮಾಡಿದರು. ಸ್ಮೂಲ್ನಲ್ಲಿ ಹಾಡಿರ್ತಕ್ಕಂಥ ಗಾಯಕರನ್ನೆಲ್ಲರನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ಸ್ಮೂಲ್ ಆ್ಯಪ್ನಲ್ಲಿ ಅವರು ಅಪ್ಲೋಡ್ ಮಾಡಿದರೆ ನಾವು ಈ ಕಡೆ ಮನೆಯಲ್ಲಿ ಕುಳಿತುಕೊಂಡು ಹಾಡ್ತಿದ್ವಿ. ಈಗ ಎಲ್ಲರೂ ಸೇರಿ ಮುಖಾಮುಖಿಯಾಗಿ ಹಾಡಿದ್ದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಇವರೆಲ್ಲರನ್ನು ಭೇಟಿಯಾಗೋದಕ್ಕೆ ಚಂದ್ರಲೇಖರ್ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮುಂದೆ ನಡೆಯುವ 5ನೇ ಕಾರ್ಯಕ್ರಮಕ್ಕೂ ನನ್ನನ್ನು ಆಹ್ವಾನಿಸ್ತೀನಿ ಅಂತೇಳಿ ಹೇಳಿದ್ದಾರೆ. ಆಗಲೂ ಹೋಗಿ ಇವರೆಲ್ಲರ ಜೊತೆ ಮತ್ತೊಮ್ಮೆ ಹಾಡಿ ಉಲ್ಲಾಸಿತನಾಗಿ ಬರುತ್ತೇನೆ. ನಿಮಗೆಲ್ಲರಿಗೂ ಈ ವಿಷಯವನ್ನು ತಿಳಿಸಲು ಈ ಮೂಲಕ ಪ್ರಯತ್ನಿಸುತ್ತಿದ್ದೇನೆ. ನಮಸ್ಕಾರ. ಕೊನೆಗೆ ಎಲ್ಲರ ಒಂದು ಗ್ರೂಪ್ ಫೋಟೋವನ್ನು ಎಳೆದೆವು. ಬಾಯ್.